ಆಗಿದ್ದಾರೆ. ನಾವು ಅವರನ್ನು ಗುರುತಿಸಿ ಪ್ರಶಸ್ತಿ ಕೊಟ್ಟ ನಂತರದಲ್ಲೇ ಸರ್ಕಾರ ಕಣ್ಣು ತೆರೆದು ಇಂಥವ್ರು ಇದ್ದಾರೆಯೇ ಅನ್ನುವಂತಹ ಪ್ರಕರಣಗಳು ಕೂಡ ಕರ್ನಾಟಕದ ಇತಿಹಾಸ ದಾಖಲಾಗಿದೆ. ಚತುರ್ವೇದಿಗಳು, ಸುಧಾಕರ್ ಚತುರ್ವೇದಿ, ಪಂಡಿತ್ ಸುಧಾಕರ್ ಚತುರ್ವೇದಿ ಅನ್ನುವಂತಹ ಮಹನೀಯರಿದ್ದರು. 117 ವರ್ಷ ಜಲಿಯನ್ ವಾಲಾಬಾಗನ ಪ್ರತ್ಯಕ್ಷ ದರ್ಶಿಗಳು ಕಂಡಿರ್ತಕ್ಕಂಥವ್ರು, ಗಾಂಧೀಜಿಯವರಿಗೆ ಮಹಾತ್ಮ ಅಂತ ಹೆಸರಿಟ್ಟಿರ್ತಕ್ಕಂಥವ್ರು. ಅವರನ್ನ ಪ್ರಪ್ರಥಮವಾಗಿ ಗುರುತಿಸಿ ಅಂತ ಮಹನೀಯರು ಬೆಂಗಳೂರಿನಲ್ಲಿದ್ದಾರೆ ಅಂತೇಳಿ ಅವರಿಗೆ ತುಂಬು ಸಭಾಗೃಹದಲ್ಲಿ ಅವರಿಗೆ ಬೆಳ್ಳಿ ಕಡಗವನ್ನು ತೊಡಿಸಿದ್ದು ರಂಗಶ್ರೀ ಕಲಾ ಸಂಸ್ಥೆ. ಆನಂತರ ಸರ್ಕಾರ ಅವರಿಗೆ ರಾಜ್ಯ ಪ್ರಶಸ್ತಿಯನ್ನು ಘೋಷಣೆ ಮಾಡ್ತಾರೆ. ಗಂಗಾಧರ್ ಅವರಿಗೂ ಕೂಡ ಎರಡೂ ಕಣ್ಣುಗಳನ್ನು ಕಳ್ಕೊಂಡಿದ್ದಾರೆ ಗಂಗಾಧರ್ ಅವರು. ಅವರನ್ನು ನಿಕೃಷ್ಟವಾಗಿ ಕಂಡಿದೆ ಚಿತ್ರರಂಗ, ಯಾರು ಗುರುತಿಸೇ ಇಲ್ಲ, ಮರೆತು ಬಿಟ್ಟಿದ್ದಾರೆ. ಅವರನ್ನು ಗುರುತಿಸಿ ತಂದು ಅವರಿಗೆ ನಾವು ಪ್ರಶಸ್ತಿಯನ್ನು ಕೊಟ್ಟ ನಂತರದಲ್ಲಿ ಸರ್ಕಾರ ಎಚ್ಚೆತ್ತುಕೊಂಡು ಅವರಿಗೆ ರಾಜ್ಯ ಪ್ರಶಸ್ತಿಯನ್ನು ಕೊಡುವಂತ ಕೆಲಸವನ್ನು ಮಾಡುತ್ತೆ. ಇಂತಹ ನೂರಾರು ನೂರಾರು ನೆನಪುಗಳು ರಂಗಶ್ರೀ ಸಂಸ್ಥೆಯಲ್ಲಿವೆ. ಶಿವಕುಮಾರ ಸ್ವಾಮೀಜಿಯವರಿಗೆ 100 ವರ್ಷ ತುಂಬಿದ ಸಂದರ್ಭದಲ್ಲಿ ಅವರನ್ನು ರಂಗಶ್ರೀ ರವೀಂದ್ರ ಕಲಾಕ್ಷೇತ್ರ ಬರಮಾಡಿಕೊಂಡು ನೂರರ ನಡಿಗೆ ಸಂತರ ಸಂತೆ ಅಂತ ಮಾಡಿ ಅವರಿಗೆ ರಜತ ಪಾದುಕೆಯನ್ನು ತೊಡಿಸಿ ಅದನ್ನ ಬಹಿರಂಗ ಹರಾಜು ಹಾಕಿ 13,70,000 ರೂಪಾಯಿಗಳನ್ನ ವಿದ್ಯಾರ್ಥಿ ಸಂಘಟನೆಗೆ ಕೊಟ್ಟದ್ದು ರಂಗಶ್ರೀ ಸಂಸ್ಥೆ. You are Ram ಅವರನ್ನ ಸತ್ಕರಿಸಬೇಕು ಅನ್ನುವಂತಹ ಒಂದು ಆಲೋಚನೆ ಬಂತು. ಹೇಗೆ ಸತ್ಕರಿಸೋದು? 4 ಕೆಜಿ ಬೆಳ್ಳಿಯಿಂದ ಒಂದು ಆರ್ಯಭಟದ ಪ್ರತಿಕೃತಿಯನ್ನೇ ಕಿರೀಟವನ್ನಾಗಿಸಿ ಅವರಿಗೆ ವಿಶೇಷವಾಗಿ ತೊಡಿಸಿ ಸತ್ಕಾರವನ್ನು ಮಾಡಿರ್ತಕ್ಕಂಥದ್ದು, ಗೋದಾನ ಮಾಡಿರ್ತಕ್ಕಂಥದ್ದು ಅದೇ ವೇದಿಕೆಯಲ್ಲಿ, ಕಲಾಕ್ಷೇತ್ರದ ವೇದಿಕೆಯಲ್ಲಿ.
ರಾಮಲಿಂಗ ರೆಡ್ಡಿಯವರು, ರೇವಣ್ಣನವರು, ಶ್ರೀಗಳಾದ ನಮ್ಮ ನಂಜಾವಧೂತ ಸ್ವಾಮೀಜಿಗಳ ನೇತೃತ್ವದಲ್ಲಿ ಆ ಸ್ಮರಣ ಪುತ್ಥಳಿಯನ್ನ ನೀಡೋದ್ರ ಮುಖಾಂತರ ನಾಡಿನ 6 ಜನಗಳಿಗೆ ಈ ಪ್ರಶಸ್ತಿಯನ್ನು ನೀಡ್ತಿದ್ದೀವಿ. ಅದರಲ್ಲಿ ನಮ್ಮ ಹಿರಿಯರು ಪೂಜ್ಯರಾದ ಪದ್ಮಶ್ರೀ ಡಾಕ್ಟರ್ ದೊಡ್ಡರಂಗೇಗೌಡರವರು ಸಾಹಿತ್ಯ ಕ್ಷೇತ್ರದಲ್ಲಿ, ನ್ಯಾಯಮೂರ್ತಿಗಳಾದ ವಿ ಗೋಪಾಲ್ ಗೌಡರು ನ್ಯಾಯಾಂಗ ಕ್ಷೇತ್ರದಲ್ಲಿ, ಸನ್ಮಾನ್ಯ ಎಸ್.ಟಿ. ಸೋಮಶೇಖರ್ ಅವರು ಸಹಕಾರ ಕ್ಷೇತ್ರದಲ್ಲಿ, ಡಾಕ್ಟರ್ ಜಯಮಾಲಾರವರು ಚಲನಚಿತ್ರ ಕ್ಷೇತ್ರದಲ್ಲಿ, ಶ್ರೀ ಕೆ.ಎಂ. ನಾಗರಾಜ್ ಅವರು ಧಾರ್ಮಿಕ ಕ್ಷೇತ್ರದಲ್ಲಿ ಹಾಗೂ ನೂರಾರು ನೂರಾರು ತಪ್ಪಾಗುತ್ತೆ, ಸಾವಿರಾರು ಹೃದಯ ಶಸ್ತ್ರ ಚಿಕಿತ್ಸೆಯನ್ನು ಮಾಡಿ ಎಲ್ಲರ ಮನಸ್ಸಲ್ಲಿ ಮನೆ ಮಾಡಿರುವಂತಹ ಡಾಕ್ಟರ್ ಕಿಶೋರ್, ತಾವೆಲ್ಲ ಇವರ ಹೆಸರು ಕೇಳ್ಪಟ್ಟಿದ್ದೀರಾ. ವೈದ್ಯಕೀಯ ಕ್ಷೇತ್ರದಲ್ಲಿ ಕಿಶೋರ್ ಅವರಿಗೆ ಈ ಪ್ರಶಸ್ತಿ ನೀಡಬೇಕು ಅಂತ ನಾವು ಈಗಾಗಲೇ ತೀರ್ಮಾನ ಮಾಡಿದ್ದೀವಿ.
ಶ್ರೀ ಒಂದು ಕಲಾ ಸಂಸ್ಥೆಯಿಂದ ಈ ನಾಡಿನ ಕಂಡ ಅತ್ಯಂತ ಮಹನೀಯರುಗಳನ್ನು ಸನ್ಮಾನಿಸಲು ಯಾವತ್ತೂ ಹಿಂದೆ ಬಿದ್ದಿಲ್ಲ. ಅದೇ ರೀತಿ ವ್ಯಾಸರಾಯ್ ಬಳ್ಳಾಳಂಥ ಸಾಹಿತಿಗಳು ಮಹಾರಾಷ್ಟ್ರದ ಪ್ರಶಸ್ತಿ ಪಡೆದಂಥ ಅವರು ಬೆಂಗಳೂರಿಗೆ ಬಂದು ಇಲ್ಲಿ ನೆಲೆಸಿದಾಗ.